Hi everyone, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನಿವತ್ತು ಏನು ಮಾಡಿದ್ದೀನಿ ಅಂತ ಅನ್ನಿಸ್ತಿದೆ ನಿಮಗೆ? ಸೊ ಗೆಸ್ ಮಾಡಿದ್ರಾ? ಗೆಸ್ ಮಾಡೋಕ್ಕಾಗಲ್ಲ. ಸೊ ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಚಪಾತಿ ಹಾಗೆಯೇ ಮೆಂತ್ಯ ಸೊಪ್ಪು ಹಾಗೆ ಬೆಳ್ಳುಳ್ಳಿ, ಬದನೆಕಾಯಿ ಇಷ್ಟನ್ನು ಯೂಸ್ ಮಾಡಿಕೊಂಡು ಒಂದೊಳ್ಳೆ recipe ಮಾಡಿದೆ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು, ಬೆಳ್ಳುಳ್ಳಿ ಒಳ್ಳೆಯದು, ಮೆಂತ್ಯ ಸೊಪ್ಪು ಒಳ್ಳೆಯದಲ್ವ? ಸೊ ಹಂಗಾಗಿ ನಾನಿದನ್ನು ಹೇಗೆ ಮಾಡಿದೆ ಅಂತ ಕೂಡ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತಿದ್ದೀನಿ. ಯಾವುದೇ ಆಗಲಿ ಡೈಲಿ ನಮ್ಮ ಊಟದಲ್ಲಿ ನಾವು ಊಟ ಮಾಡುವಾಗ ಸೌತೆಕಾಯಿ ಇಲ್ಲಾಂದರೆ ಈರುಳ್ಳಿ ಇಲ್ಲಾಂದರೆ ಕ್ಯಾರೆಟು, ನಮ್ಮ ಮನೇಲಿ ಏನಿರುತ್ತೋ ಅದು, ಮನೇಲಿ ಎಲ್ಲ ಇರುವಂಥ ವಸ್ತುಗಳೇ ಇರುತ್ತೆ. ತರಕಾರಿ ಆಗಿರ್ಬೋದು, ಹೋಲ್ ಸ್ಪೈಸಸ್ ಆಗಿರ್ಬೋದು, ಏನಾದರೂ ಅಷ್ಟೇ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಾಮನ್ನಾಗಿ ಮನೇಲೇ ಇರುತ್ತಲ್ವ. ಸೊ ಹಂಗಾಗಿ ಅದನ್ನು ಯೂಸ್ ಮಾಡಿಕೊಂಡು ನಾವು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ಸೊ ಹಂಗಾಗಿ ನಾನು ಇವತ್ತು ಆದಷ್ಟು recipe, ಆದಷ್ಟು ಐಟಮ್ಸ್ನ ಯೂಸ್ ಮಾಡಿಕೊಂಡು ಒಂದೊಳ್ಳೆ ಅಡುಗೆನ ಪ್ರಿಪೇರ್ ಮಾಡಿದೆ. ಸೊ ನನ್ನ ಧರ್ಮಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಇದನ್ನು ಮಾಡೋದಕ್ಕೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಎಸ್ಟರ್ಡೇನೇ ನೀಟಾಗಿ ವಾಶ್ ಮಾಡಿ ಈ ಥರ ಕವರ್ಗೆ ಹಾಕಿಟ್ಟಿದೆ. ಸೊ ಅದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಉಂಡೆ ಫುಲ್ ಬೆಳ್ಳುಳ್ಳಿ, ಹಾಗೆಯೇ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಬದನೆಕಾಯಿ. ನನಗೆ ಈ ಗುಂಡು ಗುಂಡು ಬದನೆಕಾಯಿ ಸಿಕ್ತು, ಆದರೆ ಈ ಪರ್ಪಲ್ ಕಲರು ಮತ್ತು ಗ್ರೀನ್ ಕಲರ್ ಸಿಗುತ್ತೆ ನೋಡಿ, ಆ ಥರ ಬದನೆಕಾಯಿ ಸಿಗಲಿಲ್ಲ. ಸೊ ಹಂಗಾಗಿ ಓಕೆ, ಗುಂಡು ಬದನೆಕಾಯಿ ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಅದನ್ನೇ ತಗೊಂಡೆ. ಅದಾದಮೇಲೆ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡೆ. ಪ್ಯಾನ್ ಇಟ್ಕೊಂಡಾದಮೇಲೆ ಒಟ್ಟಿಗೆ ಇದಕ್ಕೆ ಸಾಸಿವೆ ಜೀರಿಗೆ ಏನೂ ಹಾಕೋಂಗಿಲ್ಲ. ಡೈರೆಕ್ಟಾಗಿ ನಾನು ಆಯಿಲ್ ಹಾಕಿ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ಅದಕ್ಕೆ ಗೆಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೆ ಸ್ಲೈಸಸ್ಸಾಗಿ ಕಟ್ ಮಾಡ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಸಾಲ್ಟು ಮತ್ತು ಹಳದಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗಬೇಕು ನೋಡಿ, ತೋರಿಸ್ತೀಯಲ್ವ ಬೆಳ್ಳುಳ್ಳಿ. ಸೊ ಆ ಥರ ಆಗೋ ತನಕ ಬಾಡಿಸ್ಕೊಂಡು ಅದಾದಮೇಲೆ ಕ್ಲೀನಾಗಿ ಸೋಸ್ಕೊಂಡು ತೊಳೆದು ಕಟ್ ಮಾಡಿರುವಂತಹ ಮೆಂತ್ಯ ಸೊಪ್ಪು. ಅದಾದಮೇಲೆ ನೀರಿನಲ್ಲಿ ಬದನೆಕಾಯಿ ಗೊತ್ತಲ್ಲ ನಿಮಗೆ, ಕಟ್ ಮಾಡಿ ಹಾಗೆ ಇಟ್ಟರೆ ಕಲರ್ ಚೇಂಜ್ ಆಗುತ್ತೆ, ಬ್ರೌನ್ ಕಲರು. ಸೊ ಹಂಗಾಗಿ ನಾನೇನು ಮಾಡಿದೆ, ಅದನ್ನು ಕಟ್ ಮಾಡಿ ನೀರೊಳಗಡೆ ಹಾಕಿಟ್ಟಿದ್ದೆ. ಸೊ ಅದಷ್ಟನ್ನು ನೀಟಾಗಿ ಫ್ರೈ ಮಾಡಿ ಡಕ್ಕನ್ ಹಾಕಿ ಇಡಬೇಕು, ಸ್ವಲ್ಪ ಸಾಫ್ಟ್ ಆಗೋ ತನಕ ಅಷ್ಟೇ. ಸೊ ಒಂದು ಕಡೆ ನಾನು ಚಪಾತಿ ಮಾಡೋಕ್ಕೋಸ್ಕರ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಸೊ ನೋಡ್ತಿರ್ಬೋದು, ಫೈನಲಾಗಿ ಇದು ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ. ಇದಿಷ್ಟೇ, ಇದಕ್ಕೆ ಏನೂ ಹಾಕ್ಬಾರ್ದು. ಆಪ್ಷನ್ಸ್ ಏನಪ್ಪ ಅಂದರೆ ಆಲೂಗಡ್ಡೆ ಹಾಕ್ಕೋಬೋದು ಸ್ಲೈಸಸ್ ಮಾಡಿ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಕೂಡ ಹಾಕ್ಕೋಬೋದು. ಬಟ್ಟು ಒಂದು ಡಿಶಸ್ನ ವಿಧ ವಿಧವಾದ ರೀತಿಯಲ್ಲಿ ಮಾಡ್ಬೋದು ಅಲ್ವಾ? ಸೊ ಹಂಗಾಗಿ ನಾನು ಈ ಥರ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನು ಫಸ್ಟೇ ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ. ಬದನೆಕಾಯಿ ಹಾಕಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕಿ ಕೂಡ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಸೊ ನನ್ನ ಹಸ್ಬೆಂಡ್ ಕೂಡ ಊಟ ಮಾಡಿ ಮಧ್ಯಾಹ್ನ ಡ್ಯೂಟಿಗೆ ಹೊರಟರು. ಅದು ಅವರು ಹೊರಟ ಮೇಲೆ ನಾನು ಊಟಕ್ಕೆ ಅಂತ ಕೂತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಆದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಅವತ್ತೇ ಇನ್ನೊಂದು ಡಿಶಸ್ ಮಾಡಿದೆ ನೈಟ್ ಊಟಕ್ಕೆ ಅಂತ. ಸೊ ನೈಟ್ ಊಟಕ್ಕೆ ನಾನೇನು ಮಾಡಿದೆ ಗೊತ್ತಾ? ಕಾಣಿಸ್ತಿದೆಯಾ ನಿಮಗೆ? ಚೋಲೆ ಮಸಾಲ ಹಾಗೆಯೇ ಅಕ್ಕಿ ರೊಟ್ಟಿ ಮಾಡಿದೆ. ತುಂಬ ದಿನ ಆಯಿತು ಊರಿಂದ ಬಂದಮೇಲೆ ನಾನು ಅಕ್ಕಿ ರೊಟ್ಟಿ ಮಾಡಿರಲಿಲ್ಲ. ಸೊ ಹಂಗಾಗಿ ಅಕ್ಕಿನ ನೀಟಾಗಿ ಕ್ಲೀನ್ ಮಾಡಿಟ್ಟು ರಾಗಿ ಮತ್ತು ಅಕ್ಕಿ ಎರಡನ್ನೂ ಕೂಡ ಮಾಡಿಸ್ಕೊಂಬರೋಕ್ಕೆ ಅಂತ ಕಳಿಸಿದ್ದೆ. ಸೊ ಅವತ್ತು ಮಾಡಿಸ್ಕೊಬಂದಿದ್ರು. ಸೊ ಅವತ್ತೇ ಅಕ್ಕಿ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ? ಸೊ ಅಕ್ಕಿ ರೊಟ್ಟಿ ಮಾಡು ಅಂತ ಅಂದರು, ಮಾಡಿದೆ. ನನ್ನ ಮಕ್ಳಿಗೆ ಮಾಡಿಕೊಡೋಣ ಅಂದ್ಬಿಟ್ಟು ರೆಡಿ ಮಾಡಿದೆ. ಸೊ ನಾನು ಚೋಲೆ ಮಸಾಲಾನ ಇವತ್ತು ನಾನು ಬೇರೆ ಥರ ಮಾಡ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ ಮಾಡಿದಾಗೆಲ್ಲ ಬೇರೆ ಬೇರೆ ಥರನೇ, ಒಂದೇ ಥರ ಮಾಡ್ತಾಯಿದ್ದೆ, ಬಟ್ ಇವತ್ತು ಬೇರೆ ಥರ ಮಾಡ್ತಾಯಿದ್ದೀನಿ. ಸೊ ಕಡಲೆಕಾಳು ಕಾಬೂಲ್ ಚೆನ್ನ ನೆನೆಸಿಟ್ಕೊಂಡಿದ್ದೆ. ಸೊ ನೆನೆಸಿಟ್ಟಿರೋ ಕಾಬೂಲ್ ಚೆನ್ನಕ್ಕೆ 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ಅದ್ರ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಅದನ್ನು ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ ನಾವು ಮಾಡೋವಾಗ ಯಾವುದೇ ಆಗಲಿ, ಸೊ ಈ ಸಲ ಸ್ಪೆಷಲ್ ಅಂದರೆ ಸ್ವಲ್ಪ ಚೇಂಜಸ್ ಇರಲಿ ಅನ್ನೋದಕ್ಕೋಸ್ಕರ ನಾನೇನು ಮಾಡಿದೆ, ಚೇಂಜ್ ಇರಲಿ ಅಂದು ಕೂಡ ಅದೇ ಥರನೇ ನಾನು ಮಾಡ್ತಾಯಿದ್ದೀನಿ. ಸೊ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಾನು ಹೇಗೆ ಮಾಡ್ತೀನಿ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ನೋಡಿ, ಕಾಬೂಲ್ ಚನ್ನ ಮಾಡೋದಕ್ಕೆ 2 ಆಲೂಗಡ್ಡೆನ ಕಟ್ ಮಾಡಿ ಹಾಕಿ, ಸ್ವಲ್ಪ ಅದು ಮುಳುಗೋವಷ್ಟು ನೀರು ಹಾಕಿ, ಸಾಲ್ಟ್ ಹಾಕಿ ಇಟ್ಟಿದ್ದೀನಿ. ಸೊ ಅದು ಇನ್ನೇನು ವಿಸಲ್ ಹೊಡೆಯೋ ಟೈಮಲ್ಲಿ ಅದಕ್ಕೆ ಏನು ಬೇಕು ಒಗ್ಗರಣೆಗೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆ ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಇದಿಷ್ಟನ್ನು ಮೀಡಿಯಮ್ ಸೈಜ್ ಇರೋವಂಥ 2 ದಪ್ಪ ಈರುಳ್ಳಿ, ಹಾಗೆ 2 ದಪ್ಪ ಮೀಡಿಯಮ್ ಸೈಜ್ ಇರೋವಂಥದ್ದು 2 ಟೊಮೊಟೊ ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡೆ. ಸೊ ಫೈನಲಾಗಿ ಅಷ್ಟರೊಳಗೆ ನಾನು ಕಟ್ ಮಾಡೋ ಅಷ್ಟರೊಳಗೆ ಆಲೂಗಡ್ಡೆ ಹಾಗೆಯೇ ಚೆನ್ನ, ಕಾಬೂಲ್ ಚೆನ್ನ ಎರಡೂ ಕೂಡ ಬೇಯಿತು. ಅದಾದಮೇಲೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಅಲ್ಲಿ ವೀಡಿಯೋ ಎಡಿಟ್ ಮಾಡುವಾಗ ಸ್ಕಿಪ್ ಆಗಿದೆ. ಸ್ವಲ್ಪ ಕಾಬೂಲ್ ಚನ್ನಾನ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಮತ್ತೆ ಕಡಾಯಿ ಇಟ್ಟು ಕಡಾಯಿಗೆ ಸಾಸಿವೆ, ಎಣ್ಣೆ ಫಸ್ಟು ಎಣ್ಣೆ ಮತ್ತು ಸಾಸಿವೆ, ಹಾಗೆಯೇ ಈರುಳ್ಳಿ, ಕರಿಬೇವಿನ ಎಲೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬಾಡಿಸಿ ಆದಮೇಲೆ ಸ್ವಲ್ಪ ಟೊಮೊಟೊ ಕೂಡ ಹಾಕಿ ನೀಟಾಗಿ ಬಾಡಿಸ್ತೀನಿ. ನೋಡಿ, ಯಾವಾಗಲೂ ಅಷ್ಟೇ ಟೊಮೊಟೊನ ಹಾಕಿ ಬಾಡ್ಸೋಕೆ ಹೋಗಬಾರ್ದು. ಆನಿಯನ್ ಫ್ರೈ ಮಾಡಾದಮೇಲೆ ಸ್ವಲ್ಪ ಜಾಗ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಟೊಮೊಟೊ ಹಾಕಿ ಆ ಥರ ಲಿಡ್ನ ಕ್ಲೋಸ್ ಮಾಡಿ ಇಡೋದ್ರಿಂದ ಬೇಗ ಬಾಯ್ಲ್ಡ್ ಆಗುತ್ತೆ ಅಂತ. ಅದಾದಮೇಲೆ ಸಾಲ್ಟು ಮತ್ತು ಹಳದಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಡಕ್ಕನ್ ಮುಚ್ಚಿಟ್ಟಾದಮೇಲೆ ಸ್ವಲ್ಪ ಅದು ಸ್ವಲ್ಪ ಬೇಯಿತು. ಅದು ಬೆಂದಾದಮೇಲೆ, ಬಾಯ್ಲ್ಡ್ ಆದಮೇಲೆ ಟೊಮೊಟೊ ಅದಕ್ಕೆ ಮಸಾಲ ಹಾಕ್ಕೋಬೇಕು. ಸ್ವಲ್ಪ ನಾನು ಕಲರ್ ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡೆ, ಹಾಗೆಯೇ ಖಾರದ ಚಿಲ್ಲಿ ಪುಡಿ ಹಾಕ್ಕೊಂಡೆ. ಆಮೇಲೆ ಚೋಲೆ ಮಸಾಲ ಬರುತ್ತಲ್ಲ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡೆ. ಎಷ್ಟು ಬೇಕು ಅಂತ ಗೊತ್ತಾಗೋದು ಅದು. ಅದಾದಮೇಲೆ ರುಬ್ಬಿ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಕಾಬೂಲ್ ಚನ್ನ, ಸೊ ಆ ಪೇಸ್ಟ್ನು ಕೂಡ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡೋಕ್ಕೆ ಇಟ್ಟೆ. ಅಂದರೆ ಯಾವಾಗ್ಲೂ ಅಷ್ಟೇ, ನಾವು ಆಯಿಲಲ್ಲಿ ನಾವು ನೀರು ಹಾಕೋಕ್ಕಿಂತ ಮುಂಚೆ ಆಯಿಲ್ಗೆ ನೀಟಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಅದಾದಮೇಲೆ ಕಾಬೂಲ್ ಚನ್ನ ಹಾಗೆಯೇ ಬೇಯಿಸ್ಕೊಂಡಿದ್ದಂತಹ ಆಲೂಗಡ್ಡೆ ಅದನ್ನು ಕೂಡ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಸ್ವಲ್ಪ ಬಾಡಿಸ್ಬೇಕು ಆಯಿಲಲ್ಲಿ. ಅದಾದಮೇಲೆ ನಾನು ಬೇಯಿಸ್ಕೊಂಡಿದ್ದಂಥ ನೀರು, ಸಪ್ಪೆ ರಸ ಅಂತ ಏನಂತೀವಿ, ಅದನ್ನು ನಾನು ಯೂಸ್ ಮಾಡಿದೆ. ನಾನು ಯಾವತ್ತೂ ಅಷ್ಟೇ ಹೊರಗಡೆ ಬಿಸಾಕಲ್ಲ ಅದನ್ನ. ಸೊ ಅದನ್ನು ಯೂಸ್ ಮಾಡ್ಕೊತೀನಿ. ಅದಾದಮೇಲೆ ನಮಗೆ ತಿಕ್ನೆಸ್ ಯಾವ ತಿಕ್ನೆಸ್ ಬೇಕು ಆ ತಿಕ್ನೆಸ್ಗೆ ನೀಟಾಗಿ ಸ್ವಲ್ಪ ನೀರು ಬೇಕು ಅಂದರೆ ನೀರು ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಸಪ್ಪೆ ರಸದಲ್ಲೂ ಕೂಡ ಯೂಸ್ ಮಾಡ್ಕೊಬೋದು. ಅದಾದಮೇಲೆ ನಾನು ಅದಕ್ಕೆ ಕಸೂರಿ ಮೇಥಿ ಫ್ಲೇವರ್ಗೆ ಸಖತ್ತಾಗಿರುತ್ತೆ. ಸೊ ಕಸೂರಿ ಮೇಥಿ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ 3 ನಿಮಿಷ ಅದನ್ನು ನೀಟಾಗಿ ಮುಚ್ಚಿಡಬೇಕು. ಯಾಕೆ ಅಂದರೆ ಮುಚ್ಚಿಟ್ಟರೆ ಅದು ನೀಟಾಗಿ ಆ ನೀರು ಏನಿರುತ್ತೆ ಅದು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬಾಯ್ಲ್ಡ್ ಆಗಿದೆ, ನೀರು ಮಾತ್ರ ಹಾಕಿರ್ತೀವಲ್ವ, ಸೊ ಅದು ಸ್ವಲ್ಪ ಇದಾಗಬೇಕು, ಬೇಯಬೇಕು ಅದಕ್ಕೋಸ್ಕರ ಅಷ್ಟೇ. ಸೊ ಅದಾದಮೇಲೆ ನಾನು ನೈಟ್ ಮಕ್ಕಳಿಗೆಲ್ಲ ಊಟ ಕೊಟ್ಟು ನಾನು ತಿನ್ನೋಕೆ ಅಂತ ಕುತ್ಕೊಂಡೆ. ಸೊ ನನಗೆ ಊಟದಲ್ಲಿ ಕುಕುಂಬರ್ ಇರಬೇಕು. ಕುಕುಂಬರ್ ಇಲ್ಲ ಅಂದರೆ ಈರುಳ್ಳಿ, ಆನಿಯನ್ ಹಾಕ್ಕೊತೀನಿ. ಆನಿಯನ್ ಇಲ್ಲ ಅಂದರೆ ಕ್ಯಾರೆಟ್ ಹಾಕ್ಕೊತೀನಿ. ಯಾವುದಾದ್ರೂ ಒಂದು ಊಟಕ್ಕೆ ಕುತ್ಕೊಂಡಾಗ ನಾನು ಯಾವ್ದಾದ್ರು ಒಂದನ್ನು ಆ್ಯಡ್ ಮಾಡಿಕೊಂಡೆ ನಾನು ಊಟ ಮಾಡೋದು. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೀವು ಊಟಕ್ಕೆ ಕುತ್ಕೊಂಡಾಗ ಒಂದನ್ನಾದ್ರು ಯೂಸ್ ಮಾಡಿ, ಓಕೆನಾ? ಸೊ ಅದಾದಮೇಲೆ ನಾನು ರೈಸ್ ಕೂಡ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.